ಎವ್ರಿವನ್, 14ನೇ ಪ್ರಶ್ನೆಯನ್ನ ನೋಡೋಣ. ಒಂದು ವಾಹಕದ ರೋಧವು 27 ಓಮ್ ಆಗಿದೆ. ಆ ವಾಹಕವನ್ನು ಮೂರು ಸಮಭಾಗಗಳಾಗಿ ಮಾಡಿ ಸಮಾಂತರವಾಗಿ ಜೋಡಿಸಿದಾಗ ಅದರ ಒಟ್ಟು ರೋಧವು. ಸೊ ಇಲ್ಲಿ ಒಂದು ವಾಹಕದ ರೋಧ ಎಷ್ಟಿದೆ? 27 ಓಮ್ಸ್ ಇದೆ. ಅದನ್ನ ಮೂರು ಸಮಭಾಗ ಮಾಡ್ತಾ ಇದ್ದಾರೆ ಅಂತ ಅಂದ್ರೆ 27/3 ಆಯ್ತು. ಸೊ ಒಂದೊಂದು ರೋಧಕದ ಬೆಲೆಯು ಕೂಡ 9 ಓಮ್ಸ್ ಆಗಿರುತ್ತೆ. ಈ 9 ಓಮ್ಸ್ ಅನ್ನ ಸಮಾಂತರವಾಗಿ ಜೋಡಿಸಿದಾಗ ಅದರ ಒಟ್ಟು ರೋಧಕ ಅಂದ್ರೆ ಈ ಒಂದು ರೋಧಕವನ್ನ ಮೂರು ತುಂಡು ಮಾಡಿ ಅದನ್ನ ಸಮಾಂತರವಾಗಿ ಜೋಡಿಸಿದ್ದಾರೆ. ಪ್ರತಿಯೊಂದರ ರೋಧಕ ಎಷ್ಟಿದೆ? 9 ಓಮ್ಸ್ ರೋಧ. ಈ ರೋಧಕದ ರೋಧ 9 ಓಮ್ಸ್ ಇದೆ. ಹಾಗಾಗಿ ಇದು ಸಮಾಂತರ ಜೋಡಣೆಯಲ್ಲಿರೋದಕ್ಕೆ ನಾವು ಒಟ್ಟು ರೋಧವನ್ನ ನೋಡೋದು 1/RP ಸಮ 1/R1 plus 1/R2 plus 1/R3. ಇಲ್ಲಿ R1 ಬೆಲೆ 9, ಹಾಗೆ R2 9, R3 ಕೂಡ 9. ಸೊ ಲಸ ಅಂತ ತಗೊಂಡ್ರೆ ನಾವು 9 ಬರುತ್ತೆ, ಮೇಲ್ಗಡೆಗೆ 1 + 1 + 1. ಸೊ ಇದು 3/9 ಅನ್ನೋದು ನಾವಿಲ್ಲಿ ನೋಡಬಹುದು. ಅದು 1/RP ಬೆಲೆ. RP ಬೇಕು ಅಂತ ಅಂದ್ರೆ ನಮ್ಗೆ 9/3 ಅಂತ ಆಗತ್ತೆ. ಸೊ ಮೂರ್ ಒಂದ್ಲೆ ಮೂರ್ ಮೂರ್ಲೆ, RPಯ ಬೆಲೆ 3 ಓಮ್ಸ್. ಸೊ ಸರಿಯಾದಂತಹ ಉತ್ತರ ಆಪ್ಷನ್ ಬಿ.